ಹಾಯ್, ಎಲ್ಲರಿಗೂ ನಮಸ್ಕಾರ. miss shrimati ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶ್ರೀಮತಿ ಮಾತಾಡ್ತಾ ಇರೋದು. ಇವತ್ತಿನ ಟಾಪಿಕ್ಕು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಒಂದು ಟೆಂಪಲ್ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮತ್ತು ಪ್ರತಿ ಇವತ್ತು ಹಿಂಗೆ ಒರೆಸ್ಬಿಟ್ಟು ರಂಗೋಲಿ ಹಾಕಿರೋದು ಈ ಥರ. ರಾತ್ರಿ ಪೂಜೆ ಮಾಡಿದ್ವಲ್ವ, ನೈಟಲ್ಲೇ ಒರೆಸಿ ಪೂಜೆ ಮಾಡಿದ್ದೆ. ಹಂಗಾಗಿ ಬೆಳಗ್ಗೆ ಕೆಡಿಸ್ಲಿಲ್ಲ, ಪೂಜೆ ಮಾಡಿದ್ವಲ್ಲ ಅದೇ ರಂಗೋಲಿ ಹಂಗೆ ಬಿಟ್ಟಿದ್ದೀನಿ. ಅಂದರೆ ಯಾರೆಲ್ಲ ಹೊಸ ಮನೆ ಕಟ್ಟಿರ್ತೀರ, ಹೊಸ ಮನೆ ಕಟ್ಟಿಂದ ಅಕ್ಷತಿಗೆ ಅಮಾವಾಸ್ಯೆ ಅಂತ ಬರುತ್ತಲ್ಲ, ಅಮಾವಾಸ್ಯೆಯಲ್ಲಿ ಮನೆಯಲ್ಲೇ ಲಕ್ಷ್ಮೀ ಪೂಜೆ ಮಾಡಬೇಕು, ತುಂಬಾ ಒಳ್ಳೆಯದು. ನಾವು ಮುಂಚೆ ಇದ್ದ ಮನೆ ನಮ್ಮೂರಲ್ಲಿ ಮನೆ ಕಟ್ಟಿದಾಗ ನಾನು ಮಾಡಲಿಲ್ಲ, ಆ ಥರ ಹೇಳ್ಕೊಡೋರು ಯಾರೂ ಇದ್ದಿಲ್ಲ. ಮತ್ತು ಇಲ್ಲಿ ಬಂದಿಂದ ನಮ್ಮ ಬ್ರದರ್ ಮನೆ ಕಟ್ಟಿದ್ದಾರೆ, ಮತ್ತು ಅದಕ್ಕೆ ಮಾಡಬೇಕು. ಹೊಸ ಮನೆ ಕಟ್ಟಿಂದ ಅಕ್ಷತಿಗೆ ಅಮಾವಾಸ್ಯೆಯಲ್ಲಿ ಬರೋ ಅಂಥ ಶುಕ್ರವಾರ ಮಂಗಳವಾರಲ್ಲಿ ಪೂಜೆ ಮಾಡಿದ್ರೆ ಒಳ್ಳೆಯದು ಅಂತ ಹೇಳಿದರು. ನೀವು ಮಾಡಿ, ಯಾರೆಲ್ಲ ಹೊಸ ಮನೆ ಕಟ್ಟಿದ್ದೀರಾ, ಹೊಸ ಮನೆ ಕಟ್ಟಿದಾಗೆ ಅಕ್ಷತಿಗೆ ಅಮಾವಾಸ್ಯೆ ಬರುತ್ತಲ್ಲ, ಶುಕ್ರವಾರ ಮಂಗಳವಾರ ಬಂದರೆ ಅಮಾವಾಸ್ಯೆ ದಿನನೇ ಮಾಡಿ, ಇಲ್ಲಾಂದರೆ ಹಿಂದಿನ ದಿನ ಶುಕ್ರವಾರ ಮಂಗಳವಾರ ಇದ್ದಾಗ ನೈಟಲ್ಲಿ ಮನೆಯೆಲ್ಲ ಒರೆಸ್ಬಿಟ್ಟು ಲಕ್ಷ್ಮೀ ಪೂಜೆ ಸಿಂಪಲಾಗಿ ನಿಮ್ಗೆ ತೋಚಿದಂಗೆ ಮಾಡಿ, ತುಂಬಾ ಒಳ್ಳೆಯದು. ಈ ಪೂಜೆ ಮಾಡಿದ್ರೇ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ನಾವು ಅದೆಲ್ಲ ಮಾಡಲಿಲ್ಲ, ತುಂಬಾ ಕಷ್ಟಪಟ್ವಿ. ಇವಾಗ ನಾವು ತೋರಿಸ್ತಾ ಇರೋಂಥ ಟೆಂಪಲ್ ಅಂಜನಾದ್ರಿ, ಗಂಗಾವತಿಯಲ್ಲಿರುವಂಥ ಅಂಜನಾದ್ರಿ ಬೆಟ್ಟ, ಆಂಜನೇಯ ಹುಟ್ಟಿರೋಂಥ ಸ್ಥಳ. ಒಂದು ಸರಿ ನಾ ಟೆಂಪಲಿಗೆ ಹೋಗಿದ್ದೆ. ಅಷ್ಟೊಂದು ಅವಾಗ ಕ್ಯಾಮ್ರಾ ವಿಡಿಯೋ ಹೇಗೆ ಮಾಡ್ಕೊಳ್ಳೋದು ಅದು ಇದು ಅಂತ ಗೊತ್ತಿದ್ದಿಲ್ಲ. ನಂಗೆ ಗೊತ್ತಿದ್ದಷ್ಟು ಮಾಡಿದ್ದೀನಿ. ಒಳಗಡೆ ಗುಡಿಯಲ್ಲೆಲ್ಲ ಅಲೋ ಇಲ್ಲ ಫೋಟೋ ವಿಡಿಯೋ ಮಾಡ್ಕೊಳ್ಳೋಕ್ಕೆ. ಇದು ಅಲ್ಲೇ ಅಂಜನಾದ್ರಿಯಲ್ಲಿರೋಂಥನೇ ದುರ್ಗಾದೇವಿ ಟೆಂಪಲ್. ಇದನ್ನು ತುಂಬ ಫೇಮಸ್ ಆಗಿದೆ. ಕಾಯಿ ಎಲ್ಲ ಕಟ್ಟೋದು ಅದು ಇದು ಇದೆ ಹತ್ರದಲ್ಲಿ. ಇಷ್ಟೆಲ್ಲ ಕಾಯಿ ಕಟ್ಟಿದ್ದಾರೆ, ಆದರೆ ಅದು ಯಾವುದು ಇದು ಮಾಡಲ್ಲ. ಆಸೆ ನೆರವೇರ್ತಿದ್ದಾಗೆ ಅದು ತಾನಾಗೆ ಉದುರಿ ಬೀಳುತ್ತಂತೆ. ಈ ಗಿಡದಲ್ಲಿ ಕಾಯಿ ತುಂಬಾ ವಿಶೇಷ ಇದೆ. ನಾವು ಹೋದಾಗ ಅಂಜನಾದ್ರಲ್ಲಿ ಯಾವುದೇ ಬಿಳಿ ದಿನ ಹೋಗಿದ್ವಿ ನಾವು, ಯಾಕಂದ್ರೆ ಯಾವಾಗಲೂ ರಶ್ ಇರುತ್ತೆ ಇದು ಅಂಜನಾದ್ರಿಯಲ್ಲಿ. ಒಂದು ದಿವಸನೂ ಇದು ಇರೋದಿಲ್ಲ, ಯಾವಾಗಲೂ ಫಾರಿನ್ನವ್ರು ತುಂಬಾ ತುಂಬಿಕೊಂಡಿರ್ತಾರೆ ಯಾವಾಗ ನೋಡಿದ್ರು. ನಾನು ಹೋದಾಗ ಇದು ಎಂಟ್ರೆನ್ಸಲ್ಲೇ, ಅಂಜನಾದ್ರಿಗೆ ಹೋಗ್ತಿದ್ದಾಗೆ ಎಂಟ್ರೆನ್ಸಲ್ಲೇ ರಾಮಮೂರ್ತಿ ತುಂಬ ದೊಡ್ಡದಾಗಿದೆ. ಇದು ಆಂಜನೇಯಂದು ಪಾದಗಳು ಇವೆಲ್ಲ ತುಂಬ ಚೆನ್ನಾಗಿದೆ. ಯಾರೆಲ್ಲ ಹೋಗ್ಬೇಕಂತೀರಿ ಬಿಳಿ ದಿವಸನೇ ಹೋಗಿ ಆದಷ್ಟು. ಮೇಲೆ ಈ ಥರ ಇದೆ, ಮೇಲೆ ಎಲ್ಲ ಫುಲ್ ಮೇಲೆ. ಆದರೆ ಮೆಟ್ಲು ಹತ್ಬೇಕು, ತುಂಬಾ ಮೆಟ್ಲು ಹತ್ಬೇಕು. ಮೆಟ್ಲಿದೆ, ಸುಸ್ತಾಗುತ್ತೆ. ಬೆಳಗ್ಗೆ ಬೇಗ ಹೋಗ್ಬೇಕಿಲ್ಲ, ಸಾಯಂಕಾಲ ಹೋಗಿ ಬಿಸಿಲಲ್ಲೆಲ್ಲ ಹತ್ತಕ್ಕಾಗಲ್ಲ. ನೆರಳೆಲ್ಲ ಮಾಡಿದ್ದಾರೆ. ಈ ಥರ ಚಿಕ್ಕದಾಗಿ ಮೆಟ್ಲಿದೆ, ಇದೇ ಥರನೇ ಹತ್ಕೊಂಡು ಹೋಗಬೇಕು. ಊಟ ಪ್ರಸಾದ ಎಲ್ಲ ಏನೂ ಇಲ್ಲ, ನೀವೇ ಊಟ ತಗೊಂಡು ಹೋಗ್ಬೇಕು. ನಾವು ಅವತ್ತು ನಮ್ಮದೇ ನಮ್ಮೂರಿಂದ ಭಾಳ ದೂರ ಇಲ್ಲ, ಅರ್ಧ ಗಂಟೆ 1 ಅವರ್ ಒಳಗಡೆನೆ 30, 40, 50 ನಿಮಿಷದಾಗೆಲ್ಲ ಹೋಗ್ಬಿಡ್ತೀವಿ ನಾವು. ಹತ್ರ ಇದೆ, ಆದರೂ ಊಟ ಕಟ್ಕೊಂಡು ಹೋಗಿದ್ವಿ. ಬೆಳಗ್ಗೆ ಬೇಗನೆ ಸ್ನಾನ ಮಾಡಿಬಿಟ್ಟು ಮಡಿ ಬಟ್ಟೆ ಹಾಕ್ಕೊಂಡು ಊಟ ಕಟ್ಕೊಂಡು ಹೋಗಿದ್ವಿ. ಮತ್ತು ದರ್ಶನ ಮಾಡ್ಕೊಂಡು ತೆಳಗೆ ಬರೋಕ್ಕೆ ಲೇಟ್ ಆಗುತ್ತಂತ ಊಟ ಮಾಡಿಕೊಂಡೇ ದರ್ಶನ ಮಾಡೋಕೆ ಹೋಗ್ಬಿಟ್ವಿ ನಾವು. ಎಂಟ್ರೆನ್ಸಲ್ಲಿ ಆಗಲೇ ಯಾವುದೇ ರೀತಿಯ ಮಾಡ್ರನ್ ಡ್ರೆಸ್ಸು ಈ ಥರ ಎಲ್ಲ ನಡೆಯಲ್ಲ. ಪ್ಯಾಂಟ್, ಜೀನ್ಸ್ ಪ್ಯಾಂಟು, ಜೀನ್ಸ್ ಚಡ್ಡಿ ಯಾವುದೇ ನಡೆಯಲ್ಲ. ಚೂಡಿದಾರ ಇಲ್ಲಂದರೆ ಸಾರಿ ಹಾಕ್ಕೊಂಡು ಹೋಗ್ಬೇಕು. ಅದಕ್ಕೆ ಫಾರಿನ್ನವರು ಅಷ್ಟೇ ತುಂಬ ಚೆನ್ನಾಗಿ ಸಂಪ್ರದಾಯನ ಫಾಲೋ ಮಾಡ್ತಾರೆ ಅವರು. ಯಾರು ನಾವು ಹೋದ ದಿನ ತುಂಬ ಫಾರಿನ್ನರ್ ಬಂದಿದ್ದರು, ಎಲ್ಲರೂ ಸ್ಕರ್ಟು ಬ್ಲೌಸೇ ಹಾಕೊಂಬಂದಿದ್ರು. ನೋಡೋಕೆ ತುಂಬಾ ಖುಷಿ ಆಗ್ತಿತ್ತು. ಫಾರಿನ್ನರ್ ಅಂತೂ ಯಾವಾಗಲೂ ಇರ್ತಾರೆ ಈ ಸ್ಥಳದಲ್ಲಿ. ಆದರೆ ನಾವು ಹೋದಾಗ ಒಂದು ತುಂಬ ನೋವಿನ ಘಟನೆ ನಡೆದಿತ್ತು. ನಾವು ಹೋಗೋಕೆ 2 ದಿನ ಮುಂಚೆ ಇಲ್ಲಿ ಯಾರೋ ಗಂಡ ಹೆಂಡ್ತಿ ಹೊಸ್ದಾಗಿ ಮದುವೆ ಆಗಿರೋ ಬಂದಿದ್ರಂತೆ ದರ್ಶನಕ್ಕೆ. ಫೋಟೋ ತಕ್ಕೊಳಕ್ಕೆ ಹೋದಾಗ ಹೆಂಡ್ತಿ ಅಲ್ಲಿಂದ ಬಿದ್ದಿದ್ದಾಳಂತೆ. ಬಾಡಿ ಸಿಗಲಿಲ್ಲ ಒಂದಿನ ಹುಡುಕಿಂದ ನಾ ಬರೋಕೆ ಒಂದಿನ ಮುಂಚೆ ಸಿಕ್ಕಿದೆ. ಅದಕ್ಕೆ ಹುಷಾರಾಗಿ ಹೋಗ್ರಮ್ಮ, ತುದಿಗೆ ನಿಂತ್ಕೊಂಡು ಫೋಟೋ ಎಲ್ಲ ತಕ್ಕೋಬೇಡಿ, ನಿನ್ನೆ ಬಾಡಿ ಸಿಕ್ಕಿದೆ, ತುಂಬ ಯಾಕೋ ಜಾಸ್ತಿ ಯಾರೂ ಹೋಗಿಲ್ಲ, ಹುಷಾರಾಗಿರಮ್ಮ ನೀವು ಅಂತ ಹೇಳಿದ್ರು. ತುಂಬಾ ಬೇಜಾರಾಯಿತು. ಅದು ಯಾಕೆ ಜನಗಳು ಫೋಟೋ, ಸೆಲ್ಫಿ, ಸೋಷಿಯಲ್ ಮೀಡಿಯಾ ಅಂತ ಬಂದಲ್ಲಿಂದ ತುಂಬ ಪ್ರಾಣಗಳೆಲ್ಲ ಕಳ್ಕೊತಾರೆ. ದಯವಿಟ್ಟು ನಮ್ಮನ್ನು ನಾವು ಯಾರಿಗೋ ತೋರ್ಸೋಕ್ಕೋಗಿ ನಮ್ಮ ಪ್ರಾಣನೇ ಪಣಕ್ಕಿಡೋಂಥ ಸಾಹಸ ಮಾಡಬೇಡಿ. ಇನ್ನು ನಿಮಗೋಸ್ಕರ ಜೀವಗಳು, ಕೆಲವೊಂದು ಜೀವಗಳು ಮನೇಲಿ ಕಾಯ್ತಿರ್ತಾರೆ ನೋಡಿ. ಮದುವೆ ಆಗಿ ಏನೇನು ಕನಸುಗಳು ಇಟ್ಕೊಂಡಿದ್ರು, ಏನೇನು ಆಸೆಗಳು ಇಟ್ಕೊಂಡಿದ್ರು, ಒಂದು ಕ್ಷಣದಲ್ಲಿ ದರ್ಶನಕ್ಕೆ ಅಂತ ಹೋದವರು ಪ್ರಾಣ ಕಳ್ಕೊಂಡ್ರು. ಬೇಜಾರಾಗುತ್ತೆ ಅಂಥವೆಲ್ಲ ಕೇಳಿದ್ರೆ. ಇರಲಿ, ಇದೇ ಥರ ವಿಡಿಯೋ ಮುಂದೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರ್ರಿ. ಬಾಯ್ ಬಾಯ್.